ಹಲೋ ಸರ್, ನಾನು ಹೋದ ತಿಂಗಳು ಬಂದಾಗ ನೀವು ಕೊಟ್ಟಿದ್ರಿ ನೈನು ಗ್ರೀನಲ್ಲಿ.
ಹಾ ಹಾ ಹಾ.
ಅದಾದ್ಮೇಲೆ ಮೊನ್ನೆ ಬಂದೆ, ಮೊನ್ನೆ ಬಂದಾಗ ಹಳದಿ ಕಲರ್ ಅಲ್ಲಿ ಫೈವ್ ಕೊಟ್ಟಿದ್ದೀರಾ.
ಹ್ಮ್ ಏನ್ ಇಂಪ್ರೂವ್ ಆಗ್ತಿದೆ?
ಇಂಪ್ರೂವಿಂಗ್ ಆಗ್ತಾ ಇದೆ ಸರ್.
ಬಿಸ್ನೆಸ್ ಇಂಪ್ರೂವ್ ಆಗ್ತಿದೆನಾ?
ಹೌದು ಹೌದು ಹೌದು. ಫಸ್ಟ್ ನೀವು ನೈನ್ ಗ್ರೀನ್ ಅಲ್ಲಿ ಕೊಟ್ಟಿದ್ರಿ, ಕೆಲಸ ಜಾಸ್ತಿ ಆಯ್ತು.
ಹಾ. Wow, super. Okay
ನನ್ನ ತಮ್ಮನ್ಗೂ ಕೊಟ್ಟಿದ್ದೀರಾ, ನನ್ನ ವೈಫ್ಗೂ ಕೊಟ್ಟಿದ್ದೀರಾ. ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ಸರ್.
sir, ಸರ್ ಟೈಮ್ ಬಂದಿದೆ ನಿಮ್ದು ಇವಾಗ.
ಹೌದು ಸರ್.
ಒಳ್ಳೇದಾಗ್ಲಿ ಸರ್, ಮಾಡ್ಕೊಂಡು ಹೋಗಿ.
ತುಂಬಾ ಧನ್ಯವಾದಗಳು ಸರ್, thank you.
ಅದ್ಭುತ ಸರ್. ಯಾಕಂದ್ರೆ ನಿಮ್ ಶ್ರಮ ಇರುತ್ತೆ, ಬಟ್ ಆ ಶ್ರಮ ಒಂದ್ ಡೈರೆಕ್ಷನ್ ಅಲ್ಲಿ ಇದ್ದಾಗ ರಿಸಲ್ಟ್ ಬರುತ್ತೆ.
ಹೌದು ಸರ್, ಹೌದು ಹೌದು ಹೌದು.
ಸೊ ಹಾಗಾಗಿ ಆ ಡೈರೆಕ್ಷನ್ ತೋರ್ಸೋದು ಈ ಕಲರ್ ಅಂಡ್ colornumerology ಅಷ್ಟೇ.
ಹೌದು sir.
Thank you sir,
Right sir, thank you, thank you very much.
ಒಳ್ಳೇದಾಗ್ಲಿ. ಸೊ ನಾವು ಕಲ್ತಿರೋ ಒಂದು ಚಿಕ್ಕ ವಿದ್ಯೆ ನೂರಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದ್ರೆ ಅದಕ್ಕಿಂತ ಖುಷಿ ವಿಚಾರ ಇನ್ನೇನಿಲ್ಲ.